ಅಪ್ಪ, ಹ್ಞೂ ಮನೇಲೆಲ್ಲ ಚೆನ್ನಾಗಿದ್ದಾರ?
ಅಯ್ಯೋ ಏನು ಚಂದ ಬಾಬಾ, ಏನು ಚಂದ. ಹೆಂಗೋ ಅವ್ರೇ ತಗೆ.
ಅಲ್ಲ ಕಣಪ್ಪ, ನಾನು ಹೇಳೋದೊಂದು, ಓದಳು ಓದ್ಲು ಅವಳು ಕಟ್ಕೊಂಡು ಏನೀಗ ಅವಳ ಬಗ್ಗೆ ಯಾಕೆ ಯತ್ನೆ ಮಾಡ್ಬೇಕು ಮನೇಲಿ? ಬುಟ್ಟಾಕ್ಬಿಟ್ಟು ಸುಮ್ಕಿರಿ.
ಅಯ್ಯೋ ಇನ್ನೇನು ಬುಟ್ಟಾಕ್ತಾನೆ ಕಟ್ಕೊಂಡಿದಾರ, ಯಾವತ್ತೋ ಬುಟ್ಟಾಕೈತಕದ್ ಬಿಡು. ಲೋಪರ್ ಮುಂಡೆದು ಹೆಂಗೆ ಮಾಡ್ಬಿಡ್ತು ಮಗ, ಮಾನ ಮರ್ವದೆಲ್ಲ ಕಳ್ದಾಕ್ಬಿಟ್ಲಲ್ಲವ.
ಅಯ್ಯೋ, ಅವು ಕಲ್ತಿರೋ ದುರ್ಬುದ್ಧಿ ಅನ್ಬೋಸ್ಲಿ ಸುಮ್ಕಿರಪ್ಪ. ಹೋಗಳಲ್ಲಿ ಜೈಲಲ್ಲೇ ಅನ್ಬೋಸ್ಲಂತೆ, ನೋಡಕ್ ಗಿಡಕ್ಕೆ ಹೋಗಿಲ್ಲ.
ಇಲ್ಲ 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 ಹೋಗ್ನಿಲ್ಲ ಕಣ್ಮಗ. ಏನು ಮಾಡಕ್ಕೆ ಹೋದಿಯೇ? ಏನು ಗನಂದ್ರ ಕೆಲಸ ಮಾಡ್ಬಿಟ್ಟು ಹೋಗೋಣ ಅನ್ಬಿಟ್ಟು ಹೋದಿಯಾ? ಅದನ್ನ ಬರೀ ನೋಡಕ್ಕೆ ಅವಳ ಮಕ ನೋಡ್ಬೇಕು ಅವಳನ್ನ. ಅದ್ರ ಬಡತದು ಯಾವ ಥರ ಮಾಡ್ಬಿಡ್ತು ನೋಡು.
ಅಲ್ಲ ಕಣಪ್ಪ, ಮುಂಡದ್ಕೆ ಏನು ಬುದ್ಧಿ ತಿತ್ತಿಲ್ವಾ? ಅವು ಮುಂಡೆ ಹೆಂಗೆ ಬುದ್ಧಿ ಕಲ್ತ್ಕೊಂಡದೆ ಕಣೆ ಹೇಳು.
ಹ್ಞೂ ಇನ್ನೇನವ ಇನ್ನೇನು, ಅವಳಿಗೆ ಕಲ್ತ್ಕೊಂಡು ಇವತ್ತು ನಮ್ಮ ಮಾನ ಮರುವದಿಯ ಹರಾಜು ಹಾಕ್ಬಿಟ್ಟಿರೋದು.
ಅವ್ನು ಚಿಕ್ಕ ಸಿದ್ದಣ್ಣ ಏನು ಕೇಳ್ಗಿಳಕ್ ಬಂದಿಲ್ಲ?
ಅಯ್ಯೋ ನೆನೆ ಒಂದು ಕೆಲಸ ಆಗದೆ, ಆ ಬಡ್ಡಿ ಅದ ಬಂದವನೇ. ನಾನು ಇದ್ದಿತ್ತಿಲ್ಲ, ಇದ್ದಿದ್ರೆ ಬುಡನವನ ತುಂಡು ತುಂಡ ಕತ್ತರ್ಸಾಕ್ಬಿಡನು. ನಾನು ಇದ್ದಿತ್ತಿಲ್ಲ, ನಿಮ್ಮವನುಮೇ ದೊಡ್ಡವನುವೇ ಹೊಲ್ತಕೇನೋ ಹೋಗವ್ರೆ. ಇಲ್ಲಿಗೆ ತಣ್ಣಿ ಹೊಲದಲ್ಲಿ ತಣ್ಣಿಕ ಕುಯ್ಯೋಕೇನೋ ಹೋಗವ್ರೆ ಕಣ್ಮಗ. ಮಾದೇವು ಹಬ್ಬನೇ ಲಕ್ಷ್ಮಿ ರಶ್ಮಿ ಅವಳೆ ಮನೇಲಿ ಹತ್ನೂ ಇದ್ಲೇನೋ. ಏಕ್ ತುಂಬ ಬಂದ್ಬಿಟ್ಟು ಚೆಂದಾಗಿ ನಿಮ್ಮ ಅವ್ವನ ನಿಮ್ಮ ಅಪ್ಪನಂತ ಬೈಕೊಂಡು ಏಕ್ ತುಂಬ ಕತ್ಲು ಪಟ್ಟಿ ನೀಡ್ಕೊಬಿಟ್ನಂತಲೇ.
ಹಾಂ, ಸುಮಾರಾಗಿ ಅವನಲ್ಲ ಅವನು. ಓ ಬುಡ ನನ್ನ ಅಕ್ಕ ಇವನು.
ಇವನು ಕೈ ಮಾಡಕ್ಕೆ ಹೋಗಿಲ್ಲ ಮಗ, ರಶ್ಮಿ ಇದ್ಲಲ್ಲ ಬುಡ್ಸ್ಕೊಬಿಟ್ಲು. ಬುಡಿ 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 ಅನ್ಕೊಂಡು ಬುಡ್ಸ್ಕೊಬಿಟ್ಲ. ಎಷ್ಟು ಹೇಳಿದ್ರು ಅವ್ನು ಕೇಳನೆ ವಲ್ನಂತೆ, ಒಡಿಯಕ್ಕೆ ಬಂದನಂತೆ ಕಣ್ಮಗ. ಅಷ್ಟೊತ್ತಿಗೆ ಅವ್ನು ಎರ್ತಿ ಓಡ್ ಬಂದಂತೆ ಎಳ್ಕೊಂಡು ಹೋಗಿ ಎಳ್ಕೊಂಡು ಹೋದ್ಲಂತ ಅವಳು. ಹೋದ್ಮೇಲೆ ನಾನು ಹೋಗು ಅಲ್ತಕ್ಕೆ ನಿಮ್ಮ ಅವ್ವನ್ಗಂಗೆ ಅಂದೆ, ಹಿಂಗೆ ನೋಡಮ್ಮಿ ಇಲ್ಲಿ ಹಿಂಗೆ ಬಂದಿದ್ದಂತೆ ಚಿಕ್ಸಿದ್ದ ಒಡೆಯಕ್ಕೆ ಅಂತ ಹೇಳ್ದೆ. ಅವಳು ಗೊತ್ತಲ್ಲ ಹೇಳ್ಬೇಕಲ್ಲ, ಹೋಗಿ ಇಟ್ಕೊಂಡು ನಾಲ್ಕು ಬಿಟ್ಟವಳೆ.
ಓ ವಾಟ್ಸ್ಕಡ್ನಪ್ಪ.
ಆಡ್ಸ್ಕೊಳ್ತಾನೆ ಆ ಬಡ್ಡಿದ ಹೆಂಗ ಹೋಗೋದೆ? ಮಾದೇವನ್ ಕುಟ್ ಬಂದು ಜಗಳ ಮಾಡಿದ್ಮೇಲೆ ಟೇಸನ್ಗೆ ಹೋಗೋನೆ. ಅಲ್ಲಿ ಹೋಗಿ ವಿಚಾರಿಸಿದಾಗ ಹೌದು ಅವ್ರೇನು ಕಂಪ್ಲೇಂಟ್ ಕೊಟ್ಟಿತ್ತಿಲ್ಲ ಅಂತ ಪೊಲೀಸರು ಹಂಗೆ ಅಂದವ್ರೆ. ಹಂಗೆ ಅಂದಮೇಲೆ ಅವ್ನಿಗೆ ಅಷ್ಟೊತ್ತು ಗೊತ್ತಾಗಿತ್ತಲ್ಲ, ಅದಕ್ಕೆ ಸುಮ್ಮನಾಗವನೇ ಇನ್ನೇನು ಮಾಡೋನು
ಹ್ಞೂ ಸರಿ, ಅದು ನನ್ನ ಮಗ ಸರಿಯಾಗಿ ಇಳ್ಸ್ಕೊಳ್ಸದ ಹೂವು ಚಬ್ ಬಿಡ್ಬೇಕಾಗಿತ್ತು ನಾಕ.
ಬಿಡು. ಅದೇನು ಅಷ್ಟೊತ್ತು ನಾನು ಹೋದೆ, ಬಾರೋ ಮಗನೇ ಅಂತ ಅಷ್ಟೊತ್ತು ಕೊಂಟೋಗಿದೆ ಒಳಕ್ಕೆ. ಸುಮ್ಮನೆ ಸಾವಿತ್ರಕ್ಕೆ ನಿಂತಲ್ಲ ಸಮಾಧಾನ ಮಾಡ್ಕೊಂಡು ಕರ್ಕೊಬತ್ತು, ಇಲ್ಲಾಂದ್ರೆ ಅವ್ನು ಬಿಡ್ತೀನ ನಾನು.
ಹ್ಞೂ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಾರ ಬಿಡು.
ಎಲ್ಲವ ಇಲ್ಲ ಈಕಳು
ಅಯ್ಯೋ ಹಳೆ ಮನೆ ತವ ಅವ್ರೆ ಕಣಪ್ಪ.
ಅದೇ ಕಾಲ್ಗೆ ಹೋಗಿದ್ದಾರು.
ಅಯ್ಯೋ ಹೊಸಿ ವರಲಕ್ಷ್ಮಿ ಹಬ್ಬಕ್ಕೆ ಎಲ್ಲನೂ ಕ್ಲೀನ್ ಮಾಡ್ಬಿಟ್ಟು ಬರೋಗೆ ಅಂದ್ಬಿಟ್ಟು ಕಳ್ಸಿನಿ ಅಕ್ಕ ತಂಗಿಯರು ಇಬ್ಬರನ್ನೂ. ಅಲ್ಲಿ ಕ್ಲೀನ್ ಮಾಡ್ತಾವ್ರೆ, ನಾಳೆಕಿಂದ ಇಲ್ಲೂ ಕ್ಲೀನ್ ಮಾಡ್ಕೋಬೇಕು. ವರಲಕ್ಷ್ಮಿ ಹಬ್ಬಕ್ಕೆ ಹೇಳಕ್ಕೆ ಅಂತ ಬರೋದಂತ ಇನ್ನು ಅನ್ಕೊಂಡಿದ್ದೆ ಕಣಪ್ಪ, ನಾಳೆ ಕೊನಾಡ್ದ ನಾನೇ ಬರೋನು.
ಅಯ್ಯೋ ಬವ್ವ, ಅದಕ್ಕೆ ಈ ನಿಮ್ಮ ಅವನೇ ಕಳ್ಸಿದ್ಲು, ಬರ್ನೇ ಬರ ಏನು ಸಮಾಚಾರ ನೋಡ್ಕೊಬರೋ ನನ್ನ ಮಗಳನ್ನ ಅಂದ್ಬಿಟ್ಟು ಕಳ್ಸಿದ್ಲು ಕಣವ. ಆ ಬಡ್ಡಿದು ಆ ಹೆಣ್ಣನ್ ಇದ್ದು ಸವಾಸಕ್ಕೆ ಅತ್ತಾಗೆ ಯಾ ಎಲ್ಗೂ ಹೋಗುವಿಲ್ಲ, ಮನೇಲಿ ನೆಮ್ಮದಿನೂ ಇಲ್ದಂಗೆ ಆಗೋಗಿತ್ತು. ಅದಕ್ಕೆ ತಲೆ ಕೆಡ್ಸ್ಕೊಳ್ಳೋದು ಬೇಡ, ಹೋಗಳು ಹೋಗಳು ತಲೆ ಕೆಡ್ಸ್ಕೋಬೇಕು ಅಂದ್ಬಿಟ್ಟು ಸುಂಪುಟಾಕ್ತಕನ್ ಮಗ.
ಇನ್ನೇನು ಕಟ್ಕೊಂಡು ಕೂತ್ಕೊಂಡಾರಪ್ಪ, ಏನು ಗನದಾರಿ ಕೆಲಸ ಮಾಡ್ಬಿಟ್ಟು ಹೋಗಾಳೆ ಅಂತ. ಹೋದ್ರು ಹೋಯ್ತಾಳೆ ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ. ಅವ್ನು ಬೋಸ್ಲಿ ಬಿಡು, ಸಾಯ ಗಂಟ್ಲು ಇರ್ಲಿ ಜೈಲಲ್ಲಿ. ಅಂತೆ ಮಕ್ಳು ಇಲ್ದವ್ರೇನು? ಹಾಂ, ಅಂತೆ ಮಕ್ಳು ಇಲ್ದವ್ರೇನಪ್ಪ? ಹ್ಞೂ ಎಂತ ಮುಡೋದು ನೋಡು. ಆಗ್ಲಿಂದ ಸಾಕಿದ್ಕೆ ಏನು ಪ್ರಯೋಜನಕ್ಕೆ ಬತ್ತು? ಯಾವುದಕ್ಕೆ ಪ್ರಯೋಜನಕ್ಕೆ ಬತ್ತಪ್ಪ?
ಥೂ, ಮಕ್ಕಳು ನಾವು ಓದಕ್ಕೆ ಕಳ್ಸೋದೆ ತಪ್ಪಂಗಾರೆ? ಅವಳ ಮೇಲೆ ನಂಬಿಕೆ ಇಟ್ಟಲ್ವ ಓದಕ್ಕೆ ಕಳ್ಸಿದ್ದು? ಈ ಕೆಲಸ ಮಾಡ್ಕೊಂಡು ಇವತ್ತು ಮಾನ ಮರೋದಿ ಕಳ್ದು ಬಿಟ್ಲಲ್ಲ. ಅವನು ಹೊಸಿ ಹೇಳ್ತಿದ್ಲ ಅವತ್ತು ಫೋನ್ ಮಾಡ್ಬಿಟ್ಟು, ಹಿಂಗೆ ಮಾಡ್ಬಿಟ್ಲಲ್ಲವ, ಹಿಂಗೆ ಮಾನ ಮರೋದಿ ಕಳ್ದು ಬಿಟ್ಲವ ಅಂದ್ಬಿಟ್ಟು. ಆ ಪಟಿ ಅದಕ್ಕೇನೋ ಹಂಗೆ ಹೇಳ್ತಿತ್ತು, ಅವನು ಹೇಳ್ತಿತ್ತು. ಹಿಂಗೆ ಮನೇಲಿ ಎಲ್ಲರೂ ನೆಮ್ಮದಿನ ಹಾಳು ಮಾಡ್ಬಿಟ್ಟು ಹೋದ್ಲಲ್ಲ. ಏನು ಕಮ್ಮಿ ಆಗಿತ್ತು ಅವಳಿಗೆ? ಏನು ತಿನ್ನಕ್ಕೆ ಉಣ್ಣಕ್ಕೆ ಕಮ್ಮಿ ಮಾಡಿದ್ರು? ಬಟ್ಟೆ ಬರೆಯೋದು ಕಮ್ಮಿ ಮಾಡಿದ್ರು? ಏನು ಕಮ್ಮಿ ಮಾಡಿದ್ರಪ್ಪ? ಏನೇನು ಕೇಳಿದ್ರು ಅದನ್ನೇ ತಕೊಟ್ರು. ಅಷ್ಟು ಸೋಕಿಯಾಗಿ ಸಾಕಿದ್ರು ಇವು ಹೆಣ್ಣು ಈ ಕೆಲಸ ಮಾಡ್ಬಿಡ್ತಲ್ಲ ಇದು. ಅದೇ ಮುದ್ದೆ ಮುರಿಬೇಕಾಗಿತ್ತಲ್ಲ ಹೋಗಿ ಅಲ್ಲಿ ಕುತ್ಕೊಂಡು ಅದಕ್ಕೆ ಬುಟ್ ಬುಟಾಕು. ಅವ್ರು ಸುದ್ದಿ ಮಾತಾಡಿದ್ರೆ ಏನು ಸುಮ್ಮನೆ ದಂಡಕತೆ, ಏನು ಮಾಡಕ್ಕೆ ಮಾತಾಡಿ ಅವ್ರ ಸುದ್ದಿ.
ಏನು ಮಾಡಕ್ಕೆ ಮಾತಾಡಿ, ಮಾಡಕ್ಕೆ ಕೆಲಸ ಇಲ್ಲ, ಏನಾರು ಮಾಡ್ಕೊಳ್ಳಿ ಸುಮ್ಕಿರು. ಆ ಮನೆ ಒಳಗೆ ಅವ್ರು ಸುದ್ದಿನೇ ಎತ್ತತಿಲ್ಲ, ಇನ್ನು ಗೋವಿಂದ ತಲೆಗೆಡ್ಸ್ಕೊಬಿಡ್ತಾನೆ. ಅದಕ್ಕೆ ಮನೆ ಒಳಗೆ ಚೆನ್ನಾಗಿವ್ಯವ, ಒಂದ್ಸಲಿ ನೋವು ಅನ್ನೋದು ಇದ್ದೇ ಇರ್ತದೆ, ಅದು ತೋರ್ಕೊಂಡು ಅವನಿಗೂ ಮನ್ಸು ನೋವು ಮಾಡ್ಕೊಳ್ಳೋದು ನೋವು ಮಾಡೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ನೀವಿ ಕಣ್ ಮಗ.
ಸರಿ ಬಿಡಪ್ಪ, ಸರಿ ಕತೆ ಸರಿ ಕಣ, ಇನ್ನೇನು ಮಾಡಿ?
ಇನ್ನೇನು ಮಾಡಂಗಿಲ್ಲ ಮಗ, ಇನ್ನೇನು ಮಾಡಂಗಿಲ್ಲ. ಈ ಥರ ಮನೆಯಲ್ಲಿ ಬುದ್ಧಿ ಕಲ್ತ್ಕೊಂಡ್ಮೇಲೆ ಮಕ್ಕಳು ಏನು ಮಾಡಂಗಿದ್ದದು ಮಗ.
ಏನಪ್ಪ ಮಾಡಂಗಿದ್ದದು ಈ ಥರ ಬುದ್ಧಿ ಕಲ್ತ್ಕೊಂಡು? ಅಯ್ಯಪ್ಪ, ಭಾಳ ಕಷ್ಟ ಕಣಪ್ಪ, ಭಾಳ ಕಷ್ಟ ಮಾತ್ರ ಜೀವನ. ಸುಮ್ಮನೆ ಅಲ್ಲ ಮಾತ್ರ. ಮಕ್ಕಳು ಹುಟ್ಟಿದ್ರು ಒಳ್ಳೆ ಮಕ್ಕಳು ಹುಟ್ಬೇಕು ಕಣಪ್ಪ.
ಅಯ್ಯೋ ಅವಳ್ದು ಸುದ್ದಿ ಅಂತ ಮಾತಾಡುವೆ. ಇದು ನಿನ್ನ ಗಂಡ ಚೆನ್ನಾಗದೆ?
ಹ್ಞೂ ಚೆನ್ನಾಗವ್ರೆ, ಅವ್ರದ್ದು ಏನೂ ಇಲ್ಲ. ಅದೇ ದುಡ್ಡು ಕಾಸು ಏನಿದ್ರು ನನಗೆ ತಂದು ಕೊಡ್ತಾರೆ, ನಾನು ಏನು ಬೇಕು ಎಲ್ಲ ತರಿಸ್ಕೊಡ್ತೀನಿ. ಇನ್ನು ಸೊಸೆಯರು ಕುಟ್ಲುವೆ ಅಚ್ಚುಕಟ್ಟಾಗಿ ನಗ್ ನಗಿತಾ ಅವರೇ. ಅಡುಗೆ ಆದ ತಕ್ಷಣ ಅವರು ಕರೀತಾರೆ, ಉಣ್ಣಕ್ಕೆ ಇಕ್ತಾರೆ. ಇವ್ರು ಇಕ್ಕಿಸ್ಕೊ ಉಣ್ಕೊಂಡು ಚೆನ್ನಾಗವ್ರೆ, ಏನೂ ಇಲ್ಲ. ಅವ್ರು ಆಗಲೇ ಗೊತ್ತಾಗೋದಲ್ಲ, ಅನುಭವ ಆಗೋದಲ್ಲ ಒಂದ್ಸತಿ. ಈಗ ಏನೂ ಇಲ್ಲ, ಚೆನ್ನಾಗವ್ರೆ. ಇವರು ಸೂರ್ಯಚಂದ್ರ ಅವ್ರು ಮಾತ್ರ ಅವ್ರುವೇ ಹೊಸಸಿ ಮಡಿಕತ್ತಾರೆ, ಖರ್ಚಿಗೆ ಪರ್ಚಿಗೆ ಅಂದ್ಬಿಟ್ಟು ಹೊಸಸಿ ತಂದು ಕೊಡ್ತಾರೆ.
ನಿನ್ನ ಸೊಸೆ ಪರವಾಗಿಲ್ಲ ಬಂಗಾರೆ?
ಹ್ಞೂ ಪರವಾಗಿಲ್ಲ, ಮಾಡ್ಕೋತಾರೆ. ಏನು ಒಂದು ಆಗ್ತಾನೆ ಯಾವಾಗ ಬರೋಕಿಲ್ಲ, ಅದನ್ನು ಮಾಡಂಗಿಲ್ಲ ಇದನ್ನು ಮಾಡಂಗಿಲ್ಲ, ನಾನು ಮಾಡಿಸ್ತೀನಿ ಹೇಳಿ, ಅದು ಮಾಡ್ಕೊಳ್ಳಿ ಇದು ಮಾಡ್ಕೊಳ್ಳಿ ಅಂದ್ಬಿಟ್ಟು ತಲೆ ಮೇಕ ತುಸ್ಕೊಂಡು ಕುತ್ಕೊಳ್ಳಂಗಿದ್ದದ ಅವ್ರನ್ನ. ಒಂದು ಬಸ್ ಸಾಕಾಗದೆ ಏನೋ ನಮ್ಮ ಮಕ್ಳಂಗೆ ನಮ್ಮ ಮಕ್ಳಂಗೆ ಅನ್ಕೊಂಡು ನಾವು ಸಹಿಸ್ಕೊಂಡು ಸಹಿಸ್ಕೊ ಹೋಗಿದ್ಕೆ ಅವ್ರು ಗೌರವ ಕೊಟ್ಟಿದ್ದೆಲ್ಲಿ ಗೌರವ ಕೊಟ್ರಪ್ಪ. ಅದಕ್ಕೆ ಅವ್ರನ್ನ ಹೆಂಗೆ ಮಾಡ್ಬೇಕು ಹಂಗೆ ಮಡ್ಗಿವ್ನಿ. ಇನ್ನೇನು?
ಅಯ್ಯೋ ಕಲ್ತ್ಕೊತಾರೆ ಸುಮ್ಕಿರವ, ಏನು ಹೊಟ್ಟೆಲಿ ಹುಟ್ಟಿದ ತಕ್ಷಣ ಕಲ್ತ್ಕೊ ಬಂದವ ಏನೋ. ಅವ್ರುವೆ ಬಡವರಾದ್ರೂ ಮಕ್ಕಳನ್ನ ಚೆನ್ನಾಗಿ ಸಾಕವ್ರೆ, ಚೆನ್ನಾಗಿ ಬೆಳೆಸವ್ರೆ, ಓದ್ತಿದ್ದೋ ಏನೋ ಈ ಕಾಲದವೇನೋ ಅತ್ತನ ಕಲ್ತಿದವ, ಕಲ್ತ್ಕೊತಾವ ಸುಮ್ಕಿರು. ಹೇಳ್ಕೊಡು, ಗಿಂಜಾಡ್ಬಿಡವ. ಬೋಯೋದ್ರಿಂದ ಆಡೋದ್ರಿಂದ ಏನು ಸಮಸ್ಯೆ ಬಗೆಹರಿಕಿಲ್ಲ. ಏನಿದ್ರು ಪ್ರೀತಿಯಿಂದ ಹೇಳ್ಕೊಡ್ಬೇಕಣ್ಲ ಅಷ್ಟೇ, ಇನ್ನೇನಿದ್ದದು.
ಯಾವ ಪ್ರೀತಿ ಸುಮ್ಮನಿರಪ್ಪ, ಯಾವ ಪ್ರೀತಿ? ಒಟ್ಟಿಗೆ ಹಿಂತಿರ್ಕಂಗೆ ಹಿಂತಿರ್ಕ ಮಾತಾಡಕ್ಕೆ ಸರಿಯಾಗಿಳಿಸ್ಬಿಡ್ತೀನಿ. ಹಿಂತಿರ್ಕಂಡೆ ಮಾತಾಡ್ತಾ ಇಲ್ಲ. ಈಗಿರಂಗೆ ಮೊದ್ಲಿದ್ದೀರ ಬೇಡ ಅಂತಿತ್ತ. ಈಗ ಚೆನ್ನಾಗಿ ಅವ್ರೆ ಕಣಪ್ಪ, ಉಸಿರು ಎತ್ತಕ್ಕಿಲ್ವಲ್ಲ, ಏನಂದ್ರು ಉಸಿರು ಎತ್ತಕ್ಕಿಲ್ಲ. ನಾನು ಅವ್ರನ್ನ ತಲೆ ಮೇಲೆ ಕತ್ತಿಸ್ಕೊಳಕ್ಕೆ ಹೋಗಿಲ್ಲ. ಹೆಂಗೆ ಮಾಡ್ಬೇಕು ಹಂಗೆ ಮಡ್ಗೀನಿ. ಇದು ಮಾಡ್ಕೊಳ್ರವ ಅದನ್ನ ಬಿಟ್ಕೊಳ್ರವ ಅಂತ ಹೇಳ್ತೀನಿ, ತಪ್ಪಾದರೆ ಬೋಯ್ತೀನಿ. ಇನ್ನೇನು?
ಆಯಿತು ಹಂಗೆ ಇರು, ಅಪ್ಪರಾದ್ರೆ ಸಾಕು ಹೋಗ್ಬೇಡ, ಅದು ಯಾಕೆ ಬೇಕು? ಕಂಡವ್ರ ಮನೆ ಮಕ್ಕಳು ತಂದು ನಾವು ಅಯ್ಯೋ ಸರಿ ಬಂದದ.
ಈ ಕೆಲಸ ಹೇಳ್ಕೊಟ್ರೆ ಸುಮ್ಮ ಕುತ್ಕೊಂಡು ನಿನ್ಗೇನು ಗೊತ್ತು?
ಬವ್ವ ಮತ್ತೆ ಬಾ ಹೋಗದ.
ಎಲ್ಲಿಗೆ ಹೋಯ್ತಿದ್ಯಪ್ಪ? ಇರಪ್ಪ, ಅದಕ್ಕಪ್ಪ ಆಲೆ ಹೋಯ್ತಿದೀಯ?
ಅಯ್ಯೋ ಇನ್ನೇನು ಮಾಡೋಣವ, ಹೋಗ್ಬಿಟ್ಟು ನೋಡ್ಕೊ ಬನ್ನಿ ಅಂದ್ಬಿಟ್ಟು ಏನು ಜೀವ ತೆಗೆದ್ಬಿಟ್ಟು ನಿಮ್ಮವ್ವ. ಕಳಿಸ್ತೀನಿ ಹೊರ್ಗಿರ್ ಲಕ್ಷ್ಮಿ ಹಬ್ಬಕ್ಕೆ ಬೇಕಾದ್ರೆ ಅಲ್ಲಿ ಏನು ಮಾಡಕ್ಕಿಲ್ವಲ್ಲ, ಇಲ್ಲಿಗೆ ಬಂದ್ರು ಬರಲಿ ಬಿಡು.
ಹ್ಞೂ ಹೇಳಕ್ಕೆ ಬರ್ತೀನಿ ಅದಕ್ಕೆ ಅಣ್ಣನಿಗೆಲ್ಲ ಬೇಕತ್ತೆ.
ಲತಾ ರಶ್ಮಿಗೆ ಎಲ್ರಿಗೂ ಹೇಳಕ್ಕೆ ಬರಬೇಕಾಗಿತ್ತು, ಅದಕ್ಕೆ ನಾಳೆಗೆ ಬರೋದ ಅನ್ಕೊಂಡಿದ್ದೆ. ಹೇಳಿದೆ ಅವ್ರಿಗೆ ಹೋಯ್ತೀನಿ ನಾಳೆಗೆ ಅಂತ. ಆಯಿತು ಹೋಗು ಅಂತ ಅಂದಿದ್ರು.
ಸರಿ ಬತ್ತೆ ಬಾ, ಹೋಗೋದು ಇವತ್ತೆ ಏನಂತೆ?
ಅಪ್ಪ ಇವತ್ತಿರು, ಬಾಡ್ಗೆ ಹೆಸ್ರು ಮಾಡದ, ಊಟ ಮಾಡ್ಕೊ. ಊಟ ಮಾಡ್ಕೊಂಡು ನಾಳೆಗೆ ಹೋಗಕ್ಕಾಯ್ತದೆ, ಎದ್ದಿ ನಾನು ಬರ್ತೀನಿ.
ಓ ಬೇಡ ಸುಮ್ಕಿರವ.
ಸುಮ್ಕಿರಪ್ಪ, ಯಾರಿಗೋ ತಾಲ್ಕಾಲ್ಗೆ ಹೇಳಿದಾರಂತೆ ಕತೆ, ಮರಿ ಕುಯ್ತಿದಾರಂತೆ ಇವತ್ತು ಮಂಗಳವಾರ ಅಲ್ವಾ, ತಾಲ್ಕಾಲ್ಗೆ ಹೇಳಿದಾರಂತೆ. ಊಟ ಮಾಡ್ಕೊಂಡು ನಾಳೆಗೆ ಹೋಗಕ್ಕಾಯ್ತೆ, ಸುಮ್ಕಿರು, ಒಂದು ಕೆ ಜಿ ಬಾಡ್ನ ತರಿಸ್ತೀನಿ.
ಓ ಸರಿ ಬಿಡ್ಲ, ಆಯಿತು. ಅಷ್ಟೊತ್ತಿಗೆ ಹೊಂಟೋಗ್ಬಿಡ್ಬೇಕವ, ಅಲ್ಲಿ ಸ್ವಲ್ಪ ಸಮಯ ಹೆಸರು ಬೇಕು, ಬೈತಾಳೆ ನಿಮ್ಮವ್ವ.
ಯಾಕೆ ಬೋದದು ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡು ಅಂತ ಹೇಳ್ತಾ.
ಓ ಹಂಗಂದಳ, ಓ ಗಿಂಜಾಡ್ತಾಳೆ.
ಸರಿ ಸುಮ್ಕಿರು, ಮನೇಲಿ ಮಾಡಿದಿರೋ ಇಲ್ವೋ ಬಾಡ್ನ ಹೆಸ್ರ?
ಏ ಸರಿ ಬಾಡ್ನಾದ್ರೂ ಯಾವ ಊಟ ಇಲ್ಲ ಕಣವ. ಏನಾರು ಒಂಚೂರು ಸಾರು ಅದೇ ಹೊಟ್ಟೆ ತುಂಬೋಕ್ಕೋಸ್ಕರ ಒಂಚೂರು ಅನ್ನವೋ ಇಟ್ಟೋ ಮಾಡ್ಕೊಂಡು ಉಣ್ಕೊಂಡು ಸುಮ್ಮನೆ ಎಲ್ಲ ಮಂಗ್ ಬಂದಾಗ ಆಗ್ಬಿಟ್ಟದೆ ಮನೇಲಿ. ಅದಕ್ಕೆ ಬಾಯಿಲಿ ಹೊಸಿ ನೀನು ಸರ್ವ್ ಮಾಡ್ಬಿಟ್ಟು ಬರುವೆ, ಎಲ್ರಿಗೂ ಹೇಳ್ಬಿಟ್ಟು ಬರುವೆ ಬವ್ವ. ನೀನು ತಾನೇ ಬರ್ಬೇಡ್ದ ಮಗ.
ಅಯ್ಯೋ ಸುಮ್ಕಿರಪ್ಪ, ನನಗಂತೂ ಬೇಜಾರಾಗೋಯ್ತು ಕಣಪ್ಪ. ನನಗಂತೂ ಒಸಿ ಬೇಜಾರಾಗ್ಲಿಲ್ಲ, ಹಿಂಗೆ ಮಾಡ್ಬಿಟ್ಲಲ್ಲ ಅಂದ್ಬಿಟ್ಟು ನನಗೆ ಬರೋಕ್ಕೆ ಮನ್ಸು ಬರ್ಲಿಲ್ಲ ನನಗೆ. ಅದೇನೋ ಕಣೆ, ಫೋನಲ್ಲೇ ಕೇಳ್ಕೊತೀನಲ್ಲಪ್ಪ. ಅಯ್ಯೋ ರಗಳೆ ರಾಮಾಯಣ ನೋಡ್ಬಿಟ್ಟು ಬಂದ್ರು ನೆಮ್ಮದಿಯಾಗಿರಕ್ಕಾಯ್ಕಿಲ್ಲ ಅಂದ್ಬಿಟ್ಟು ಹೋಗೋದೇ ಬೇಡ ಅನ್ಕೊಂಡಿದ್ದೆ. ನಾಳೆಗೆ ಮಾತ್ರ ಹೋಗೋದ, ವರಲಕ್ಷ್ಮಿ ಹಬ್ಬ ಕೇಳ್ಬಿಟ್ಟು ಬರೋದ ಅಂದ್ಬಿಟ್ಟು ಹೇಳಿದೆ ಅವ್ರಿಗೆ. ನಾನು ಬರೋಕ್ಕಾಯ್ಕಿಲ್ಲ, ನೀನೇ ಹೋಗು ಅಂತ ಅಂದಿದ್ರು. ಬರೋನು ಒಟ್ಟಿಗೆ ನಾಳೆಗೆ.
ಏನಾರೇ ಅಲ್ಲಿ ಊಟ ಚೆನ್ನಾಗಿ ಅವನೇ ತಾನೆ ನಿನ್ನ ಗಂಡ, ಚೆನ್ನಾಗಿ ನೋಡ್ಕೊಂಡದೆ ಅಲ್ವವ?
ಏನೂ ಇಲ್ಲ, ಉಸಿರು ಬಿಡಕ್ಕಿಲ್ಲ ಕಣಪ್ಪ. ಹೋಯ್ತಾರೆ, ಕೆಲಸ ಮುಗಿಸ್ಕೊ ಮನೆಗೆ ಬರ್ತಾರೆ, ಊಟ ಇಕ್ಕಿಸ್ಕೊ ಉಂಡ್ಬಿಟ್ಟು ಮನೆಗೆ ಕತ್ತಾರೆ ಅಷ್ಟೇ, ಇನ್ನೇನು ಇಲ್ಲ. ಇನ್ನು ಅದ್ಲು ಬೆದ್ಲು ಅಂತ ಏನು ಮಾತಾಡೋಕ್ಕಿಲ್ಲ. ಸೊಸೆರು ಕೊಟ್ಲಾದ್ರು ಅಷ್ಟೇ, ಗಂಡು ಮಕ್ಳು ಕೊಟ್ಟಾದ್ರು ಅಷ್ಟೇ. ಹೇಳಿನಿ ನಾನು, ನೀನು ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೊಬೇಡ, ಏನು ಮಾತಾಡೋಕೆ ಕೂಡ್ದು ಅಂತ ಹೇಳಿನಿಲ್ಲ, ಏನು ಮಾತಾಡೋಕ್ಕಿಲ್ಲ.
ಸರಿ ಬಿಡು, ಸರಿ ಬಿಡವ, ಒಳ್ಳೆ ಕೆಲಸ ಕತೆ, ಅದು ಯಾಕೆ ಬೇಕು?
ಹ್ಞೂ ಸರಿ ತಡಪ್ಪ, ಕಾಪಿನಾರು ಕಾಯಿಸ್ಕೊ ಬರ್ತೀನಿ.
ಒಂಚೂರು ಮಡಗ್ಲ ಕಾಪಿಯ, ಏನು ಸ್ವಾನಿ ಹಿಡ್ಕೊಂಡು ಕೂತದಲ್ವ ಇಲ್ಲವೇ?
ಅಯ್ಯೋ ಅವತ್ತಿಂದ ಒಂದೇ ಸಮ ಒಸಿ ಉಯ್ತಿಲ್ಲ ಕಣಪ್ಪ, ದೇಕ ಕಣೆ ಒಸಿ ಉಯ್ತಿಲ್ಲ, ಊರಲ್ಲೂ ಹಂಗೆ ಉಯ್ತಿದ.
ಅಯ್ಯೋ ಏನು ಅಲ್ಲೂ ಹಿಡ್ಕೊಂಡಂಗೆ ಕಣೋ ಮಳೆ ಒಸಿಯಲ್ಲೋ.
ಕುತ್ಕಪ್ಪ, ಕಾಪಿನಾರು ಕಾಯಿಸ್ಕೊ ಬರ್ತೀನಿ.
ಹಾಂ ಕಾಯ್ಸ್ಕೊಬರಲ್ಲ, ಕಾಯ್ಸ್ಕೊಬರ ಒಂಚೂರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.